ರಿಪೀಟ್.
ಅಂದರೆ ಈ ಚರ್ಚೆ ನಿನ್ನೆಯಿಂದ ಶುರುವಾಗಿದೆ. ಭೀಮನಿಗೆ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಬೇಕು, ಆನಂತರ ಭೀಮ ಓಡಿ ಹೋಗ್ತಾನಂತೆ, ಹೂತಿಟ್ಟ ಶವಗಳನ್ನು ಹೊರತೆಗೆದ ಮೇಲೆ ಓಡಿ ಹೋಗ್ತಾನಂತೆ, ಹಾಗಂತ ಗುಪ್ತಚರ ಇಲಾಖೆ ಮಾಹಿತಿ ಬಂದಿದೆ ಅಂತೆ. ಇದು ದಕ್ಷಿಣ ಕನ್ನಡ ಜಿಲ್ಲಾ SP ಅವರ ಒಂದು ಪತ್ರಿಕಾ ಪ್ರಕಟಣೆಯಿಂದ ನಮಗೂ ಕೂಡ ಗೊತ್ತಾಗಿದೆ. ಇದು ಅನೇಕರಿಗೆ ಶಾಕಿಂಗ್ ಕೂಡ ಆಗಿದೆ. ಇನ್ನು ಕೆಲವೊಬ್ಬರು ಇದನ್ನು ಹಾಸ್ಯಾಸ್ಪದವಾಗಿಯೂ ಕೂಡ ನೋಡ್ತಾ ಇದ್ದಾರೆ ಸಾರ್ವಜನಿಕರು. ಅಂದರೆ ಕಾನೂನಿನ ಪ್ರಕ್ರಿಯೆ ಗೊತ್ತಿರುವಂತಹ ನ್ಯಾಯವಾದಿಗಳಿರ್ಬೋದು, ಪೊಲೀಸ್ ಇಲಾಖೆಯಲ್ಲಿರುವಂಥ ನಮ್ಮ ಸ್ನೇಹಿತರು ಇರ್ಬೋದು, ನಿವೃತ್ತರಾದಂಥ ಹಿರಿಯ ಅಧಿಕಾರಿಗಳಿರ್ಬೋದು. ಕೆಲವೊಂದಿಷ್ಟು ಜನ ನನಗೆ ಮೆಸೇಜ್ ಹಾಕಿದ್ರು, ಇದು ಏನಿದು ಅಂತೇಳಿ ಒಂಥರ ಹಾಸ್ಯಾಸ್ಪದವಾಗಿ ಮೆಸೇಜ್ ಹಾಕಿದ್ರು. ಅಂದರೆ ಹುತ್ತಿಟ್ಟ ಶವಗಳನ್ನು ಹೊರಗೆ ತೆಗೆದ ನಂತರ ಓಡಿ ಹೋಗ್ತಾನಂತೆ ಅನ್ನೋದೇ ಒಂದು ಬಿಗ್ಗೆಸ್ಟ್ ಮಾಕರಿ, ಬಿಗ್ಗೆಸ್ಟ್ ಜೋಕ್ ಅಂತ ಕೆಲವೊಬ್ಬರು ಸೀನಿಯರ್ ರಿಟೈರ್ಡ್ ಆಫೀಸರ್ಸ್ಗಳು, ಅನುಭವ ಇರ್ತಕ್ಕಂಥ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಬ್ರೈನ್ ಮ್ಯಾಪಿಂಗ್ ಬಗ್ಗೆ ಬರ್ತೀನಿ. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂತ ಹೇಳಿದರೆ, ನಾನು ನೇರವಾಗಿ ಇದರಲ್ಲಿ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ, ಜಿಲ್ಲಾ ಪೊಲೀಸ್ ವರಿಷ್ಠರಿಗೆ ನಾನು ಬ್ಲೇಮ್ ಮಾಡ್ತಾ ಇಲ್ಲ. ಯಾವಾಗ ಈ ರಾಜ್ಯದ ಗೃಹ ಸಚಿವರು ಈ ಪ್ರಕರಣ ಬೆಳಕಿಗೆ ಬಂದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದು ಹೋಗ್ತಾರೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಭೇಟಿ ನೀಡ್ತಾರೆ, ದೇವಸ್ಥಾನಕ್ಕೆ ಭೇಟಿ ನೀಡುವ ನೆಪದಲ್ಲಿ. ಅದಾದ ನಂತರ ಅವರು ಮನೆಗೆ ಶಿಕ್ಷಣದ ಕೆಲಸಕ್ಕಾಗಿ ಅಂಥೇಳಿ ಈ ನಕಲಿ ದೇವಮಾನವನ ಸಹೋದರ ಸೆಟ್ಟಿಂಗ್ ಸುರೇಂದ್ರ ಅವರು ಭೇಟಿ ಆಗ್ತಾರೆ. ಆವಾಗ ಇಡೀ ಪ್ರಕ್ರಿಯೆ ಎಲ್ಲ ಚೇಂಜ್ ಆಗಿಬಿಡ್ತದೆ. ಪೊಲೀಸ್ ಪ್ರಕ್ರಿಯೆ, ಅದು police manual, criminal procedure code ಆ ರೀತಿ ಅದು ನಡೀತಾ ಇರ್ತದೆ ಯೂಶ್ವಲಿ. ಬಟ್ ಅವ್ರು ಬಂದ ನಂತರ ಪೂರ್ತಿ ಎಲ್ಲ ಉಲ್ಟಾ ಪಲ್ಟಾ ಆಗಿಬಿಡ್ತದೆ. ನಿನ್ನೆ ತಾವು ಬಹುಶಃ ನೋಡಿರ್ಬೋದು, ನಿನ್ನೆ ಲೈವಲ್ಲಿ ಹೇಳಿದ್ದೆ, ಒಬ್ಬ ದೂರುದಾರ ಒಂದು ಅಫೆನ್ಸ್ ಬಗ್ಗೆ, ಒಂದು ಏನೋ ಗುರುತರವಾದಂತಹ ಅಪರಾಧದ ಬಗ್ಗೆ ಮಾಹಿತಿ ಕೊಟ್ಟರೆ, ಫಾರ್ ಎಕ್ಸಾಂಪಲ್ ಕೊಟ್ಟು ಹೇಳಿದೆ ನಾನು, ಹೆಣ ಬಿದ್ದಿದೆ ಅಂತ ಹೇಳಿದರೆ ಅಥವಾ ಜೂಜು ನಡೀತಾ ಇದೆ ಅಂತ ಹೇಳಿದರೆ, ತಕ್ಷಣ ಪೊಲೀಸರು ಏನು ಮಾಡಬೇಕು? ತಕ್ಷಣ ಸ್ಪಾಟಿಗೆ ಹೋಗಬೇಕು, FIR ಆಗಬೇಕು, ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಬೇಕು. ಆದರೆ ಈಗೇನಾಗ್ತಾ ಇದೆ, FIR ಆದಮೇಲೆ 164 ಜಡ್ಜ್ಗಳ ಮುಂದೆ ಹೋಗಬೇಕು. ಜಡ್ಜ್ ಮುಂದೆ ಹೋದ್ಮೇಲೆ ಒಂದು 161 ಆಗಬೇಕು, ಅಲ್ಲಿ ಮ್ಯಾಪ್ ಮಾಡಿ ತೋರಿಸ್ಬೇಕು. ಅದರಲ್ಲಿ ಒಂದು ವಿಷಯ ಮರ್ತಿದ್ದೆ ನಾನು ನಿನ್ನೆ, ಅದನ್ನು ಈಗ ಜ್ಞಾಪಿಸ್ಕೊಂಡು ಹೇಳ್ತಾ ಇದ್ದೀನಿ. ಇನ್ನೊಂದು ಹೊಸ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಕರ್ನಾಟಕದಲ್ಲಿ. ಹೊಸ ಪ್ರಕ್ರಿಯೆ ಪೊಲೀಸ್ ಇಲಾಖೆಯ ಕ್ರೈಮ್ ಇನ್ವೆಸ್ಟಿಗೇಷನ್ನಲ್ಲಿ ಪ್ರೊಸೀಜರ್ನಲ್ಲಿ ಹೊಸ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಏನು ಅಂತ ಹೇಳಿದ್ರೆ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೋಬೇಕು. ಈಗ ಯಾರು ದೂರು ಕೊಟ್ಟವನೇ, ಈಗ ನೋಡಿರ್ತೀರಿ ದೊಡ್ಡ ದೊಡ್ಡ ಎಲ್ಲ DC office, taluk office ಎದುರುಗಡೆ ಜೆರಾಕ್ಸ್ ಅಂಗಡಿ ಇರ್ತವೆ. ಜೆರಾಕ್ಸ್ ಮಾಡಿಸ್ಕೊಂಡು ಹೋಗ್ತಾರೆ. ಜೆರಾಕ್ಸ್ ತುಂಬ ಅರ್ಜೆಂಟ್. ಇನ್ಮೇಲೆ ಸ್ಕ್ಯಾನಿಂಗ್ ಮಾಡಿ ಕೊಡಲಾಗುವುದು, ಇಲ್ಲಿ ಕಲರ್ ಪ್ರಿಂಟ್ಔಟ್ ತೆಗೆದು ಕೊಡಲಾಗುವುದು, ಇಲ್ಲಿ ಪಂಚರ್ ತಿದ್ದಲಾಗುವುದು, ಅದೇ ರೀತಿ ಇಲ್ಲಿ ಬ್ರೈನ್ ಮ್ಯಾಪಿಂಗ್ ಮಾಡಿ ಕೊಡಲಾಗುವುದು ಅಂತೇಳಿ ಪ್ರತಿ ಪೊಲೀಸ್ ಸ್ಟೇಷನ್ ಎದುರುಗಡೆ ಒಂದು ಅಂಗಡಿ ಹಾಕ್ತಾರಂತ ಕಾಣುತ್ತೆ ನನಗೆ. ಯಾಕಂತ ಹೇಳಿದ್ರೆ ಇವರು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಬೇಕು ಅಂತ ಹೊರಟಿದ್ದಾರೆ. ಧರ್ಮಸ್ಥಳದ IO ಸಾಹೇಬರು, SHO ಸಾಹೇಬರು, ಬಹುಶಃ ಅವ್ರಿಗೆ ಗೊತ್ತಿರಲಿಕ್ಕಿಲ್ಲ, ಆ ವ್ಯಕ್ತಿಯ ಅನುಮತಿ ಇಲ್ಲದೇನೆ ಯಾರು ದೂರು ಕೊಟ್ಟಿರ್ತಾರೆ, ಬಹುಶಃ ಇದು ದೂರು ಕೊಟ್ಟಂಥವ್ರು ಈಗ ಅದು ವಿಟ್ನೆಸ್ ಇದ್ದಾರೆ, ಆರೋಪಿ ಅಲ್ಲ, ಅಪರಾಧಿ ಅಲ್ಲ, ಅವರು ಅಕ್ಯೂಸ್ಡ್ ಅಲ್ಲ. ಈಗ ದೂರು ಕೊಟ್ಟಂತಹ ವ್ಯಕ್ತಿ ಅಂದರೆ ಭೀಮ, ಅದೊಂದು ಕಾಲ್ಪನಿಕ ಹೆಸರು, ಯಾಕಂದ್ರೆ ಅವ್ರ ಹೆಸರನ್ನ ತೆಗೆಯಬಾರ್ದು. ಅದಕ್ಕೆ ಭೀಮ ಅವರೊಬ್ಬ ದೂರುದಾರ, ಆರೋಪಿ ಅಲ್ಲ. ಆದರೆ ಬ್ರೈನ್ ಮ್ಯಾಪಿಂಗ್ದು ಸಿಸ್ಟಮ್ ಏನು ಹೇಳುತ್ತೆ, ಈವನ್ ಅವನು ಆರೋಪಿ ಇದ್ರೂ ಕೂಡ ಅವನ ಅನುಮತಿ ಇಲ್ಲದೇನೆ ಬ್ರೈನ್ ಮ್ಯಾಪಿಂಗ್ ಮಾಡುವ ಹಾಗಿಲ್ಲ. ಒಬ್ಬ ವ್ಯಕ್ತಿ ಅವನ ವಿರುದ್ಧನೇ ಸಾಕ್ಷಿ ಕೊಡೋದಕ್ಕೆ ಅನುಮತಿ ಕೊಡುವ ಹಾಗಿಲ್ಲ ಅಂತೇಳಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಭಾರತದ ಸಂವಿಧಾನ ಹೇಳುತ್ತೆ. ಆನಂತರ ಆ ಭೀಮ ಬಹುಶಃ ಕಂಪ್ಲೇಂಟ್ ಇವರು ನೋಡಿರ್ಲಿಕ್ಕಿಲ್ಲ, ದೂರಿನಲ್ಲಿನೇ ಸ್ವತಃ ಹೇಳಿದಾನೆ, ಸತ್ಯ ಹೊರ ಬರೋದ್ರ ಸಲುವಾಗಿ ಏನೇನು ನನಗೆ ಏನಾದರೂ ಪಾಲಿಗ್ರಾಫ್ ಟೆಸ್ಟು, ಏನೇನು ಬ್ರೈನ್ ಮ್ಯಾಪಿಂಗ್ ಎಲ್ಲವೂ ಕೂಡ ಎಲ್ಲದಕ್ಕೂ ನಾನು ಸಿದ್ಧನಿದ್ದೇನೆ ಅಂತ ಹೇಳಾಗಿದೆ. ಆದರೆ ಯಾವಾಗ ಹೊರಗಡೆ ಓಪನ್ ಮಾಡಿ ಮೊದಲು ಅದನ್ನು, ಅವನು ಏನು ಹೂ ತಿಟ್ಟಿದ್ದಾನೆ ನೋಡಲಿ, ಬಂಗಾರ ಹೂ ತಿಟ್ಟಿದ್ದಾನ, ಚಿನ್ನ ಹೂ ತಿಟ್ಟಿದ್ದಾನ, ಶವನ, ಯಾರ ಶವ? ನಾಯಿ ಶವನ, ಬೆಕ್ಕಿಂದ, ಅದನ್ನು ಅಥವಾ ಏನು ಇಲ್ಲವೇ ಇಲ್ಲ, ಅದನ್ನು ಓಪನ್ ಮಾಡಬೇಕಲ್ವಾ? ಇದರಿಂದ ಒಂದು ಬಹಳ ಸ್ಪಷ್ಟ ಆಗ್ತಾ ಇದೆ, ಪೊಲೀಸರಿಗೆ ಬಹಳ ಸ್ಪಷ್ಟತೆ ಇದೆ, ಆ ಭೀಮ ಹೇಳಿದ್ದು ಅಕ್ಷರಶಃ ನಿಜ. ಆ ಭೀಮ ನೂರಾರು ಶವಗಳನ್ನು ಹೂತಿದ್ದು ನಿಜ ಮಾಡ್ತಾ ಇದ್ದಾರೆ. ಎರಡನೇದ್ದು, ಓಡಿ ಹೋಗ್ತಾನಂತೆ ಅಂತ ಹೇಳಿ ಗುಪ್ತಚರ ಮಾಹಿತಿ ಬಂದಿದೆ ಅಂತ ಹೇಳಿ. ಒಂದು ಪ್ರಮುಖ ಅಂಶ ನಾನು ಸಾರ್ವಜನಿಕರ ಗಮನಕ್ಕೆ ಮತ್ತು ಈ ರಾಜ್ಯದ ಪೊಲೀಸ್ ಇಲಾಖೆಯ ಗಮನಕ್ಕೆ ತರೋದಕ್ಕೆ ಇಚ್ಛೆಪಡ್ತೀನಿ. ಯಾಕಂದರೆ 12-13 ವರ್ಷದ ಹಿಂದಿನ ಘಟನೆ ಇದು. ಸೌಜನ್ಯ ಪ್ರಕರಣ ಅಂದರೆ ಗುಪ್ತಚರ ಇಲಾಖೆಯ ಮಾಹಿತಿ ಅಂತ ನಾನು ಮಾನ್ಯ ಪೊಲೀಸ್ ಅಧೀಕ್ಷಕರ ಪ್ರಕಟಣೆಯಲ್ಲಿನೇ ನಾನು ನೋಡಿದ್ದೇನೆ. ಅದನ್ನು ನೋಡಿ ನಾನು ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಇದನ್ನು ಹೇಳಲೇಬೇಕಾಗತ್ತೆ, ಯಾಕಂದರೆ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಸರ್ ಇದೇನು ಅಂಥೇಳಿ, ಯಾಕೆ ಈ ಥರ ಅವರು ಹೇಳ್ತಾ ಇದ್ದಾರೆ, SP ಸಾಹೇಬರು ತುಂಬ ದಕ್ಷ ಅಧಿಕಾರಿಗಳು, ಯಾಕೆ ಈ ಥರ ಇದನ್ನು ಹೇಳ್ತಾ ಇದ್ದಾರೆ ಅಂಥೇಳಿ. 2012 ಅಕ್ಟೋಬರ್ 9ಕ್ಕೇನು ಸೌಜನ್ಯ ಕಾಣೆ ಆದ್ಲು, 10ನೇ ತಾರೀಕಿಗೆ ಬೆಳಗ್ಗೆ 9 ಸುಮಾರಿಗೆ ಅವಳ ಶವ ಕಾಣ್ತು. ಆ ಸಂದರ್ಭದಲ್ಲಿ ಡೆಡ್ ಬಾಡಿ, ಅವಳ ಶವ ಬಿದ್ದಾಗ ಫೋಟೋಗ್ರಫಿ ಮಾಡ್ತಾರೆ, ಅದು ಯೂಶುವಲ್ ಪ್ರೊಸೆಸ್. ಅದು ಒಬ್ಬ ಪ್ರೈವೇಟ್ ಫೋಟೋಗ್ರಾಫರ್ ಇರ್ತಾರೆ, ಅದು ಪೊಲೀಸ್ ಇಲಾಖೆಯಿಂದನೇ ಎಂಗೇಜ್ ಮಾಡ್ತಾರೆ. ಅದು ಆಗಲಿ ಮತ್ತು ಪೋಸ್ಟ್ಮಾರ್ಟಮ್ ಆಗಲಿ, ಪೋಸ್ಟ್ಮಾರ್ಟಮ್ ಅದರದ್ದು ವಿಡಿಯೋಸು ಅಥವಾ ಫೋಟೋಸು ಪೂರ್ತಿ ಒಬ್ಬರು ಕೊಟ್ಟಿರ್ತಾರೆ. ಆ ಫೋಟೋಸ್ ತೊಳಸೋದು, ಅದ್ರ ಖರ್ಚು ವೆಚ್ಚ ಎಲ್ಲ ಪೊಲೀಸ್ ಇಲಾಖೆ ಅಥವಾ ಸಂಬಂಧಪಟ್ಟಂಥ ಇಲಾಖೆ ಅದನ್ನು ನೋಡಬೇಕಾಗತ್ತೆ. ಅದರಲ್ಲಿ ಆ ಸಂದರ್ಭದಲ್ಲಿ ಒಬ್ಬ ಪೊಲೀಸ್ ಇದ್ದ, ಅವನ ಹೆಸರು ಕೃಷ್ಣ ಪೊಲೀಸ್ ಅಂತ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕೃಷ್ಣ ಪೊಲೀಸ್ ಅಂತ ಇದ್ದ. ದಯವಿಟ್ಟು ಹೆಸರನ್ನು ನೆನಪಿಟ್ಕೊಳ್ಳಿ. ಆ ಪೊಲೀಸ್ ಏನು ಮಾಡ್ತಾನೆ, ಆ ಫೋಟೋ ಎಲ್ಲ ಏನು ಸೌಜನ್ಯ ಎಲ್ಲ ಡೆಡ್ ಬಾಡಿ ಫೋಟೋ ತೆಗೆದಿದ್ದು, ಪೊಲೀಸರು ಬಂದಿದ್ದು, ಹೋಗಿದ್ದು, ಅಲ್ಲಿ ಪಂಚನಾಮೆ ಮಾಡಿದ್ದು, ಶವ ಪಂಚನಾಮೆ ಮಾಡಿದ್ದು, ಅದೆಲ್ಲವನ್ನು ಕೂಡ ಫೋಟೋದ್ದು ಅದರದ ಖರ್ಚು ವೆಚ್ಚ ಬಿಲ್ ಇರುತ್ತಲ್ಲ, ಈ ಮಹಾನುಭಾವ ಕೃಷ್ಣ ಪೊಲೀಸ್ ಅನ್ನುವಂತಹ ಮಹಾನುಭಾವ ಪೊಲೀಸ್ ಏನು ಮಾಡ್ತಾನೆ, ಕಾನ್ಸ್ಟೇಬಲ್ ಇದ್ದಾವಾಗ ಆಫ್ ಮಾಡಿಬಿಡಿ ಅದನ್ನ. ಆ ಪೊಲೀಸ್ ಮಹಾನುಭಾವ ಏನು ಮಾಡ್ತಾನೆ, ಬಿಲ್ ತಗೊಂಡು ನೇರವಾಗಿ ಸೌಜನ್ಯ ಮನೆಗೆ ಹೋಗ್ತಾನೆ. ಅವರ ತಂದೆ ತಾಯಿಗೆ ಪೀಡಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವರು ದುಃಖದ ಮಡುವಿನಲ್ಲಿದ್ದಾರೆ. ತಂದೆ ತಾಯಿಗಳು ಮಗಳನ್ನ ಕಳ್ಕೊಂಡಿರೋದಕ್ಕೆ ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ಅವರ ಮನೆಗೆ, ಆ ಸಾವಿನ ಮನೆಗೆ, ಆ ಸೂತಕದ ಮನೆಗೆ ಹೋಗಿ ಈ ಕೃಷ್ಣ ಪೊಲೀಸ್ ಏನು ಹೇಳ್ತಾನೆ, ಆ ಬಿಲ್ಲಿನ ದುಡ್ಡು ಕೊಡಿ ಅಂತ ಪೀಡಿಸ್ತಾನೆ, ಅವ್ರಿಗೆ ಕಾಡಿಸ್ತಾನೆ.
ಈ ವಿಷಯ ಸಾರ್ವಜನಿಕರಿಗೆ ಗೊತ್ತಾಗಿ ಅದ್ರ ಸಲುವಾಗಿಯೇ ಒಂದು ದೊಡ್ಡ ಪ್ರತಿಭಟನೆ ಆಗುತ್ತೆ. 2012ರಲ್ಲಿ ಸೌಜನ್ಯಳ ಇನ್ನೂ ಚಿತೆ ಆರಿರೋದಿಲ್ಲ ಪಾಂಗಳದಲ್ಲಿ. ಆವಾಗ ಓ ಇನ್ನೇನು ಬಹಳ ದೊಡ್ಡ ಮಟ್ಟದ ಇನ್ನೇನೋ ಭುಗಿಲೇಳ್ತದೆ ಆಕ್ರೋಶ ಅಂತೇಳಿ ಆ ಆಕ್ರೋಶ ತಣಿಸೋದಕ್ಕೆ ಆಗಿನ ಜಿಲ್ಲಾ SP ಶ್ರೀಯುತ ಅಭಿಷೇಕ್ ಗೋಯಲ್ ಅವರು ಆ ಕೃಷ್ಣ ಪೊಲೀಸ್ ಅನ್ನೋನನ್ನ ಸಸ್ಪೆಂಡ್ ಮಾಡ್ತಾರೆ. ಅದರದ್ದು ಪೇಪರ್ ಕಟ್ಟಿಂಗನ್ನು ನನ್ನ ಇನ್ಸ್ಟಾದಲ್ಲಿ ನಾನು ಹಾಕಿದ್ದೀನಿ. ನಾನು ಇನ್ಸ್ಟಾಗ್ರಾಮಲ್ಲಿ ಆ ಪೇಪರ್ ಕಟ್ಟಿಂಗ್ ಏನಿದೆ ಅನ್ನೋದನ್ನು ಈಗ ನಿಮ್ಮ ಮುಂದೆ ಓದಿ ಹೇಳ್ತಾ ಇದ್ದೀನಿ. ಸೌಜನ್ಯ ಕೊಲೆ ಪ್ರಕರಣ, ಓರ್ವ ಪೊಲೀಸ್ ಪೇದೆ ಸಸ್ಪೆಂಡ್. ಕ್ಲಿಯರ್ ಇದೆಯಲ್ಲ? ಬಹುಶಃ ವಾಯ್ಸ್ ಎಲ್ಲರಿಗೂ ಕ್ಲಿಯರ್ ಇದೆ ಅಂದ್ಕೊಂಡಿದ್ದೇನೆ. ಕಾಲ್ಸ್ ಕಟ್ ಮಾಡಿ ಒಂದು ನಿಮಿಷ. ಪೇಪರ್ ಕಟಿಂಗ್ನಲ್ಲಿದೆ ಇದು, 2012 ನವೆಂಬರ್ದಿದು. ಧರ್ಮಸ್ಥಳ ಇಲ್ಲಿನ ಪಾಂಗಾಳ ನಿವಾಸಿ ಗುತ್ತಿಗೆದಾರ ಚಂದಪ್ಪಗೌಡ ಅವರ ಪುತ್ರಿ ಉಜಿರೆ SDM ಕಾಲೇಜಿನ ದ್ವಿತೀಯ ವರ್ಷದ ವಿದ್ಯಾರ್ಥಿನಿ ಸೌಜನ್ಯ ಸಾವಿನ ಪ್ರಕರಣದ ತನಿಖೆ ವೇಳೆ ಹೋಟೆಲ್ ಮತ್ತು ಫೋಟೋ ಸ್ಟುಡಿಯೋದ ಹಣ ಬಿಲ್ ಮೊತ್ತ ಪಾವತಿಸುವಂತೆ ಮೃತರ ಮನೆಯವರನ್ನು ಕೇಳಿದ ಧರ್ಮಸ್ಥಳ ಹೊರಠಾಣೆಯ ಪೊಲೀಸ್ ಕಾನ್ಸ್ಟೇಬಲ್ ಕೃಷ್ಣ ಎಂಬುವರನ್ನು ಕರ್ತವ್ಯದಿಂದ ಅಮಾನತುಗೊಳಿಸಿ ದಕ್ಷಿಣ ಕನ್ನಡ ಜಿಲ್ಲಾ SP Abhishek Goyal October 13ರಂದು ಆದೇಶ ನೀಡಿರುತ್ತಾರೆ. ಸಾರಿ, ನಾನು ನವೆಂಬರ್ ಅಂತ ಹೇಳಿದೆ, ಇದು ಅಕ್ಟೋಬರ್ ಇದು, ಬಟ್ ಅದು ಇದು ಮಾರ್ಕ್ ಮಾಡಿದ್ದು ಬೆಳಕಿಗೆ ನವಂಬರಲ್ಲಿ ಇದು ಮಾಡಿದ್ದು. ಅಕ್ಟೋಬರ್ 13 ಅಂದರೆ 10ನೇ ತಾರೀಕಿಗೆ ಅವಳ ಶವ ಸಿಗ್ತದೆ. ಅವತ್ತನೇ ಬರೀ ಫೋಟೋಗ್ರಫಿ ಒಂದೇ ಅಲ್ಲ, ಹೋಟೆಲದ್ದು ಕೂಡ ನೋಡಿ ಹೇಗಿದೆ. ಹೋಟೆಲ್ ಬಿಲ್ಲು ಸೌಜನ್ಯ ಮನೆಯವರು ಕೊಡಬೇಕು ಅಂತೇಳಿ ಹೋಗಿ ಪೀಡಿಸ್ತಾ ಇದ್ದ ಕೃಷ್ಣ ಪೊಲೀಸ್. ಈಗ ವಿಷಯ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಈ ಗುಪ್ತಚರ ಇಲಾಖೆಗೂ ಆವಾಗಿನ ಕೃಷ್ಣ ಪೊಲೀಸ್ಗೂ ಏನು ಸಂಬಂಧ ಅಂತ ಕೇಳಬಹುದು. ಈಗ ಏನು ಹೇಳಿದೆ, ವರದಿ ಬಂದಿದೆಯಲ್ಲ, ಗುಪ್ತಚರ ಇಲಾಖೆ ವರದಿ, ಭೀಮಾ ಓಡಿ ಹೋಗ್ತಾನೆ, ಆ ವರದಿಯನ್ನು ಕೊಟ್ಟಿದ್ದೆ. ಈಗ ಆ ಕೃಷ್ಣ ಪೊಲೀಸ್ ಎಲ್ಲಿ ಅದನಂತ ಕೇಳ್ಬೋದು ನೀವು. ಅದೇ ಕೃಷ್ಣ ಪೊಲೀಸ್ ರಾಜ್ಯ ಗುಪ್ತಚರ ಇಲಾಖೆಯ ಹೆಡ್ ಕಾನ್ಸ್ಟೇಬಲ್. ಅದೇ ಹೆಡ್ ಕಾನ್ಸ್ಟೇಬಲ್ ವರದಿಯನ್ನು ತಂದು ಕೊಟ್ಟಿದ್ದಾನೆ, ಭೀಮಾ ಓಡಿ ಹೋಗ್ತಾನೆ ಅಂಥೇಳಿ. ಬೆಳ್ತಂಗಡಿ ಮಂಗಳೂರದ್ದೆಲ್ಲ ಕೋಆರ್ಡಿನೇಟ್ ಆತನೇ ಮಾಡ್ತಾ ಇರೋದು ಕಳೆದ ಒಂದೆರಡು ವರ್ಷಗಳಿಂದ. ಸೌಜನ್ಯ ಹೋರಾಟದ ಬಗ್ಗೆ ಯದ್ವಾ ತದ್ವಾ ಏನೇನೋ ಕೆಟ್ಟ ಕೆಟ್ಟ ರಿಪೋರ್ಟ್ ಕೊಡೋದು, ತಪ್ಪು ತಪ್ಪು ಮಾಹಿತಿ ಕೊಡೋದು, ಆ್ಯಸ್ ಅನ್ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ರಾಜ್ಯ ಗುಪ್ತಚರ ಇಲಾಖೆಯ ಸಿಬ್ಬಂದಿಯಾಗಿ.
ತಪ್ಪು ತಪ್ಪು ಮಾಹಿತಿಯನ್ನ ಕೊಡ್ತಾ ಇರುವುದೇ ಇದೇ ಕೃಷ್ಣ ಪೊಲೀಸ್. ಗೊತ್ತಿರಲಿ ಇದು. ಅನೇಕ ಪ್ರಕರಣಗಳು, ಗಂಭೀರ ಪ್ರಕರಣಗಳು ಪೊಲೀಸ್ ಪೇದೆಗಳಿಂದ ಅದು ಬೆಳಕಿಗೆ ಬಂದಿದ್ದಿದೆ, ಕನ್ವಿಕ್ಷನ್ ಸಿಕ್ಕಂತಹ ಅನೇಕ ಉದಾಹರಣೆಗಳಿದೆ. ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ಗಳ ದಕ್ಷತೆ, ಪ್ರಾಮಾಣಿಕತೆಯಿಂದ. ಆದರೆ ಅನೇಕ ಪ್ರಕರಣಗಳು ಅದೇ ರೀತಿಯಲ್ಲಿ ಸಂಪೂರ್ಣವಾಗಿ ನೆಲಕಚ್ಚಿದಂತಹ ಉದಾಹರಣೆ, ಅದರಿಂದ ಮೇಲಾಧಿಕಾರಿಗಳಿಗೂ ಕೂಡ ಮುಖಭಂಗ ಆದಂಥ ಅನೇಕ ಉದಾಹರಣೆಗಳಿದೆ. ಈ ಕೃಷ್ಣ ಪೊಲೀಸ್ ಮಾಡಿದಂತಹ ಇನ್ನೊಂದು ಅತ್ಯಂತ ದೊಡ್ಡ ಅಪರಾಧ ಅಂತಾನೆ ಹೇಳಬೇಕದು. ಇವ್ರು ಏನು ಮಾಡ್ತಾರೆ, ಒಂದಿಬ್ಬರು ಪೊಲೀಸರು, ಇದನ್ನು ನಾವು ಅನೇಕ ಸರಿ ಹೇಳಿದ್ದೀವಿ, ಈಗ ಮತ್ತೆ ಒಂದ್ ಸೆಕೆಂಡ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಅಕ್ಟೋಬರ್ 9ನೇ ತಾರೀಕಿಗೆ ಸಾಯಂಕಾಲ ಸೌಜನ್ಯ ಮಿಸ್ ಆಗ್ತಾಳೆ. ಮಿಸ್ ಆದಮೇಲೆ ಎಲ್ಲರೂ ಹುಡುಕ್ತಿರ್ತಾರೆ. ಸಾಯಂಕಾಲ ಇಬ್ಬರು ಕಾನ್ಸ್ಟೇಬಲ್ಲು ಬರ್ತಾರೆ ಸೌಜನ್ಯಾಳ ಮನೆಗೆ ಬಂದು ಅವಳ ಸ್ಟಡಿ ಟೇಬಲ್ ಎಲ್ಲ ನೋಡ್ತಾ ಇರ್ತಾರೆ. ನೋಡಬೇಕಾದ್ರೆ ಅವಳ ಒಂದು ನೋಟ್ಬುಕ್ಕಿನ ಒಂದು ಹಾಳೆಯ ಮೇಲೆ ಒಂದು ಮೊಬೈಲ್ ನಂಬರ್ ಇರ್ತದೆ. ಆ ಮೊಬೈಲ್ ನಂಬರ್ನ ಇರ್ತಕ್ಕಂಥ ಹಾಳೆಯನ್ನು ಹಿಂಗೆ ಅರ್ಧ ಹರಿದು ಹರ್ಕೊಂಡು ಆ ಕಾನ್ಸ್ಟೇಬಲ್ ಒಬ್ಬನು ತನ್ನ ಜೋಬಳು ಇಟ್ಕೋತಾನೆ. ಹಿಂದಿಂದ ಬಂದು ಪುರಂದವ್ರು ಕೇಳ್ತಾರೆ, ಯಾಕೆ ಇಟ್ಕೊಂಡಿದ್ದೀರಿ, ಏನು ಚೀಟಿ ಅಂತ ತೋರಿಸಿ ಅಂದಾಗ ಅದರಲ್ಲಿ ಒಂದು ಲ್ಯಾಂಡ್ಲೈನ್ ನಂಬರ್ ಇರ್ತದೆ, ಮೊಬೈಲ್ ನಂಬರ್ ಇರ್ತದೆ. ಯಾರ ಮೊಬೈಲ್ ನಂಬರು ಯಾರ ಲ್ಯಾಂಡ್ಲೈನ್ ಅಂತ ಹೇಳಿದರೆ ಪುರಂದ್ರ ಹೇಳ್ತಾರೆ ಅದು ಚಿಕ್ಕಪ್ಪಂದದು. ಸೌಜನ್ಯ ಯಾರ್ದಾದ್ರೂ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅವ್ರದ್ದು ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗ್ತಾ ಇದ್ಲು. ಅಷ್ಟು ಶಿಸ್ತುಬದ್ದಿನ ಹುಡುಗಿ ಆಗಿದ್ಲು ಅವಳು. So discipline girl Soujanya. ಸುಖ ಸುಮ್ಮನೆ ಮನೆಗೆ ಯಾರ್ದೋ ಮನೆಗೆ ಹೋಗ್ಬಿಡೋದು ಅಲ್ಲ, ಅಷ್ಟು ಶಿಸ್ತುಬದ್ಧವಾದಂಥ ಹುಡುಗಿ ಇದ್ಲು. ಚಿಕ್ಕಪ್ಪನ ಫೋನ್ ನಂಬರ್ ಇಟ್ಕೊಂಡಿದ್ಲು. ಆದರೂ ಆ ಕಾನ್ಸ್ಟೇಬಲ್ಗಳು ಅದನ್ನ ಚೀಟಿಯನ್ನು ಮಾಡಿಕೊಂಡು ಒಳಗಡೆ ಇಟ್ಕೋತಾರೆ. ನೆಕ್ಸ್ಟ್ ಡೇ ಸೌಜನ್ಯ ಯಾರಿಟ್ಟರು ಅದನ್ನ? ಇದೇ ಕಾನ್ಸ್ಟೇಬಲ್ ಕಳ್ತಾನೆ, ಇದೇ ಕೃಷ್ಣ ಪೊಲೀಸ್, ಇವರೇ ತಾನೇ ಇಟ್ಟಿದ್ದು. ಇಟ್ಟು ಏನೋ ಒಂದು ಪ್ರೊಪಗಂಡ ಹುಟ್ಸಾಕ್ ಸ್ಟಾರ್ಟ್ ಮಾಡಿದ್ರು. ಓ, ಇದು ಮೊಬೈಲ್ ನಂಬರ್ ಸಿಕ್ಕಿದೆ, ಈ ಹುಡುಗಿಗೆ ಯಾರೋ ಬಾಯ್ ಫ್ರೆಂಡ್ ಇದ್ರು, ಲವ್ ಅಫೇರು, ಇಡೀ ರಾತ್ರಿ ಮಳೆ ಬಂದಿತ್ತು ಅಂತ ಹೇಳ್ತಾರೆ. ಆ ಚೀಟಿ ಮೊಬೈಲ್ ನಂಬರ್ ಇರುವಂತ ಚೀಟಿ ಏನು ತೊಯ್ದಿರಲ್ಲ. ಅದರ ಭಾಗನೇ, ಅದರ ಸಂಚಿನ ಭಾಗನೇ ಈ ಕೃಷ್ಣ ಪೊಲೀಸ್. ನಕಲಿ ದೇವ ಮಾನವ ಕುಟುಂಬದ ಅತ್ಯಂತ ಆಪ್ತ ವ್ಯಕ್ತಿ ಇವನು. ವರ್ಷಗಟ್ಟಲೆ ಅದೇ ಬೆಳ್ತಂಗಡಿ ಠಾಣೆಯಲ್ಲೇ ಇದ್ದಂಥವನು.
ಯಾರು ಏನು ಮುಟ್ತಾ ಇರಲಿಲ್ಲ ಆ ವ್ಯಕ್ತಿಗೆ, ಯಾವ SP ಏನು ಮಾಡ್ತಾ ಇರಲಿಲ್ಲ. ಆ ವ್ಯಕ್ತಿ ದೂರ ಇದನ್ನ ಕೊಡ್ತಾ ಇದ್ದಾನೀಗ, ಏನೋ ಹೇಳ್ತಾನೆ, ಭೀಮಾ ಓಡಿ ಹೋಗ್ತಾನೆ. ಆಟ ಆಡ್ತಾ ಇರೋದು ಆ ವ್ಯಕ್ತಿಗಳು. ಅಂದರೆ ಈ ನಕಲಿ ದೇವ ಮಾನವನ ಬೇರುಗಳು ಎಷ್ಟು ಆಳವಾಗಿ ಹಬ್ಬಿದೆ, ಎಷ್ಟು ವಿಶಾಲವಾಗಿ ಎಲ್ಲೆಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಹಬ್ಬಿದೆ ಅನ್ನೋದನ್ನು ನಾನು ಇವತ್ತು ಸಾರ್ವಜನಿಕವಾಗಿ ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೀನಿ. ಓಡಿ ಹೋಗ್ತಾನಂತೆ. ಅಲ್ಲ ರೀ, ಆ ಭೀಮ ಓಡಿ ಹೋಗೋದಾದ್ರೆ ಯಾಕೆ ಬರ್ತಿದ್ದ? ಯಾಕೆ ಬರ್ತಿದ್ದ? ಕಾಮನ್ ಸೆನ್ಸ್ ಇರೋರು ಕೇಳ್ತಾ ಇದ್ದಾರೆ ಇದನ್ನ. ಪ್ರತಿಯೊಬ್ರು ದನ ಕಾಯೋನಿಗೂ ಗೊತ್ತಾಗುತ್ತೆ, ಅವನು ಓಡಿ ಹೋಗ್ತಾ ಇದ್ದಾನೆ ಅಂದ್ರೆ ಅವನು ಯಾಕ್ರಿ ಬರ್ತಾ ಇದ್ದ, ನಾನು ತೆಗೆದು ತೋರಿಸ್ತೀನಿ ಅಂತ ಹೇಳಿ. ಯಾಕೆ ಅದು ನೋಟೆಡ್ ಅಡ್ವೊಕೇಟ್ ಮುಖಾಂತರ ಬರ್ತಾ ಇದ್ದ? ಆಮೇಲೆ ಪೊಲೀಸ್ ಪ್ರೊಟೆಕ್ಷನ್ ಕೇಳಿದಾನೆ ಅಂದ್ರೆ ಪೊಲೀಸರ ಜೊತೆಗೇನೆ ಓಡಿ ಹೋಗ್ತಾ ಇದ್ದಾನ? ಪೊಲೀಸರು ಜೊತೆಗೇನೆ ಪೊಲೀಸರು ಓಡಿಸ್ಕೊಂಡು ಹೋಗ್ತಾನ? ಏನ್ ಕಳ್ತನ ಮಾಡಿದಾನ? ಡಕಾಯಿತಿ ಮಾಡಿದಾನ? ಗುಪ್ತಚರ ಇಲಾಖೆಗೆ ಇದೆಲ್ಲ ಮಾಹಿತಿ ಇರೋದು. ಅವರು ನಕಲಿ ದೇವಮಾನವನ ಕುಟುಂಬದವರು ಓಡಿ ಹೋಗ್ತಾರೆ ಅನ್ನೋದು ಗುಪ್ತಚರ ಇಲಾಖೆಯ ಮಾಹಿತಿ, ಅಸಲಿ ಮಾಹಿತಿ ಇರೋದು ಅದು. ಅದನ್ನು ಬಹಿರಂಗಪಡಿಸಿ. ಓಡಿ ಹೋಗ್ತಾ ಇದ್ದಾರೆ ಅವರು, ದೇಶ ಬಿಟ್ಟು ಓಡಿ ಹೋಗ್ತಾ ಇದ್ದಾರೆ, ಪರಾರಿ ಆಗ್ತಾ ಇದ್ದಾರೆ, ಅದು ಇರೋದು ಮಾಹಿತಿ. ಅದನ್ನು ಬಹಿರಂಗಪಡಿಸಬೇಕು. ಸುಖ ಸುಮ್ಮನೆ ಏನೇನೋ ಒಂದು ಊಹಾಪೋಹ ಎಬ್ಸು
Playing chess is not easy. You need to see everything and see it clearly. That's why I trust Specsmakers. Specsmakers, the progressive expert.
ಏನ್ ಮಾಡ್ತಿರ್ತಾರೆ? ಸ್ವತಃ ಅವನೇ ಕೇಳಿದಾನಲ್ಲ ಪೊಲೀಸ್ ರಕ್ಷಣೆ ಬೇಕು ಅಂತ ಹೇಳಿ. ಪೊಲೀಸರ ಜೊತೆಗಿರಲ್ವಾ? ಅವನೇನು ಅಪರಾಧಿನ, ಆರೋಪಿನ, ಏನಿದಾನ? ದಯವಿಟ್ಟು ಈ ಥರ ಇದಕ್ಕೆ ಊಹಾಪೋಹ ಇದರಿಂದನೇ ಸೃಷ್ಟಿಯಾಗುದು. ಇಷ್ಟು ದಿನ ಆಯಿತು, ಹೊರಗಡೆ ತೆಗೀರಿ ಶವಗಳನ್ನು, ಒಂದು ವೇಳೆ ಇದ್ದರೆ ಶವಗಳನ್ನು ಹೊರಗಡೆ ತೆಗೀರಿ ಅಂತ ಹೇಳ್ತಾನೆ ಇದ್ದಾರೆ ಎಲ್ಲರೂ. ಈಗ ಊಹಾಪೋಹ ಯಾವಾಗ ಸ್ಟಾರ್ಟ್, ನಿನ್ನೆನೂ ಕೂಡ ಹೇಳಿದ್ದೆ, ಇವತ್ತು ಕೂಡ ಒಂದು ಎಕ್ಸಾಂಪಲ್ ಕೊಟ್ಟು ನಾನು ಮಾತು ಮುಗಿಸ್ತಾ ಇದ್ದೀನಿ. ಈ ಸ್ಕ್ರೀನ್ ಇರ್ತದೆ, ಒಂದು ಶೋ ಇರ್ತದೆ, ಫಿಂಗರ್ ಶೋ ಅಂತ ಹೇಳಿ. ಹಿಂಗೆ ಮಾಡಿದರೆ ಅದು ಅಂದರೆ ಒಂದು ಸ್ಕ್ರೀನ್ ಇಟ್ಟಿರ್ತಾರೆ, ಅದ್ರ ಹಿಂದೆ ಒಬ್ಬ ವ್ಯಕ್ತಿ ಅದನ್ನು ಮಾಡ್ತಾ ಇರ್ತಾನೆ, ಅದು ಲೈಟಿನ ಬೆಳಕಿನ ಇದರಲ್ಲಿ ಮಾಡ್ತಾ ಇರ್ತಾನೆ, ಶಾಡೋ ಬರ್ತಾ ಇರ್ತದೆ. ಹಿಂಗೆ ಮಾಡಿದರೆ ಅದು ನಾಯಿ ಆಗುತ್ತೆ, ಈ ರೀತಿ ಮಾಡಿದರೆ ಅದು ಬೆಕ್ಕಾಗತ್ತೆ, ಇನ್ನೊಂದು ಥರ ಮಾಡಿದರೆ ಅದು ನರಿ ಆಗುತ್ತೆ, ಇನ್ನೊಂದು ಥರ ಮಾಡಿದರೆ ಅದು ನಕಲಿ ದೇವಮಾನನ ಥರ ಕಾಣುತ್ತೆ. ಅದು ಅದು ಥಿಮ್ಯಾಟಿಕ್ ಪರ್ಸೆಪ್ಷನ್. ಅದು ಆ ನೆರಳು ಆ ಥರ ಕಾಣ್ತದೆ. ಅದಕ್ಕೆ ಫಿಂಗರ್ ಶಾಡೋ ಶೋ ಅಂತ ಕರೀತಾರೆ. ಅದಕ್ಕೆ ಬೇರೆ ಬೇರೆ ಪಾಶ್ಚಿಮಾತ್ಯ ದೇಶದಲ್ಲಿ ಬಹಳಷ್ಟು ದೊಡ್ಡ ದೊಡ್ಡ ಶೋಗಳನ್ನೇ ಆಗ್ತವೆ ಅದಕ್ಕೆ. ಅದು ಪರ್ಸೆಪ್ಷನ್. ಅದು ಯಾಕಂತ ಹೇಳಿದರೆ ಮುಂದೆ ಒಂದು ಪರದೆ ಇರುತ್ತೆ, ಅದಕ್ಕೆ ಪರದೆ ತೆಗೆದು ಬಿಟ್ಟರೆ ಏನು ಅಂತ ಗೊತ್ತಾಗ್ಬಿಡ್ತದೆ. ಈಗ ಆ ಹೂತಿಟ್ಟ ಶವಗಳನ್ನು ಅಗೆಯೋದಕ್ಕೆ, ಆ ಭೂಮಿಯನ್ನು ಅಗೆಯೋದಕ್ಕೆ ನೀವು ಹೋಗ್ತಾ ಇಲ್ಲ. ಇಮ್ಯಾಜಿನೇಷನ್ ಮಾಡ್ಕೋಬೇಡಿ, ಊಹಾಪೋಹ ಮಾಡ್ಕೋಬೇಡಿ, ಊಹಾಪೋಹದ ವರದಿ ಮಾಡಬೇಡಿ ಅಂದರೆ ಏನಿದ್ರ ಅರ್ಥ? ಯಾಕೇನು ಪ್ರಾಬ್ಲಮ್ ಇದೆ?
ಆಡಿಯೋ ಮ್ಯೂಟ್ ಆಯಿತು, ಮ್ಯೂಟ್ ಆಗಿತ್ತು ಇನ್ಸ್ಟಾಗ್ರಾಮ್.
ಆಡಿಯೋ
ಓಕೆ
ಮ್ಯೂಟ್ ಆಗಿದೆಯಾ?
ಓಕೆ, ಮಾತಾಡಿ ಮಾತಾಡಿ.
ರಿಪೀಟ್ ಮಾಡಲ? ಈಗ ಒಂದು ಸೆಕೆಂಡ್ ರಿಪೀಟ್ ಮಾಡ್ತೇನೆ, ಸಾರಿ, ಆಡಿಯೋ ಮ್ಯೂಟ್ ಆಗಿತ್ತಂತೆ. ಈಗ ಸರಿ ಇದೆಯಲ್ಲ?
It's better.
ಆ ಕಾಲ್ ಬಂದಾಗ ಇದನ್ನಾಗಿರ್ಬೇಕು,
ಹ್ಞೂ
ಅದರಲ್ಲಿ ಸರಿ ಇದೆಯಾ? ಸ್ಟಾರ್ಟ್.
ಓಕೆ, ಮಾತಾಡಿ ಮಾತಾಡಿ.
ರಿಪೀಟ್ ಮಾಡ್ತೇನೆ, ಆಡಿಯೋ ಮ್ಯೂಟ್ ಆಗಿತ್ತಂತೆ, ಮತ್ತೆ ಒಂದು ಸೆಕೆಂಡ್ ರಿಪೀಟ್ ಮಾಡ್ತಾ ಇದ್ದೇನೆ. ಈ ಫಿಂಗರ್ ಶಾಡೋ ಶೋ ಅಂತ ಇರ್ತದೆ. ಅದರಲ್ಲಿ ಈ ಒಂದು ಪರದೆಯ ಮುಂದೆ, ಅಂದರೆ ಪರದೆ ಹಿಂದೆ ಒಂದು ಪರದೆ ಇರ್ತದೆ, ಅದ್ರ ಹಿಂದೆ ಒಂದು ಲೈಟ್ ಹಾಕಿರ್ತಾರೆ. ನಡುವೆ ಒಬ್ಬ ವ್ಯಕ್ತಿ ಅದನ್ನು ಆ ಫಿಂಗರ್ ತನ್ನ ಬೇರೆ ಬೇರೆ ರೀತಿಯಲ್ಲಿ ಮಾಡಿ ಆ ಪರದೆ ಮೇಲೆ ಆ ಒಂದು ಪ್ರಾಣಿಗಳ, ಒಂದು ನಾಯಿನೋ ಈ ಥರ ಮಾಡಿದರೆ ನರಿನೋ, ಇನ್ನೊಂದು ಥರ ಮಾಡಿದರೆ ಅದು ನಕಲಿ ದೇವಮಾನವ, ಹಿಂಗೇನೇನೋ ಕಾಣ್ತಾ ಇರ್ತದೆ. ಅದು ಯಾಕೆ ಹಂಗೆ ಕಾಣುತ್ತೆ ಅಂತ ಹೇಳಿದರೆ ಮುಂದೆ ಒಂದು ಪರದೆ ಇರ್ತದೆ, ಆ ಪರದೆ ತೆಗೆದು ಬಿಟ್ಟರೆ ಹಿಂದೆ ಏನಿದೆ ಅಂತ ಗೊತ್ತಾಗತ್ತೆ. ಈಗ ಇಲ್ಲಿ ಏನಾಗ್ತಾ ಇದೆ, ಸ್ವತಃ ಪೊಲೀಸ್ ಇಲಾಖೆನೇ, ರಾಜ್ಯ ಸರ್ಕಾರವೇ ಆ ಪರದೆ, ಇಮ್ಯಾಜಿನೇಷನ್, ಊಹಾಪೋಹದ ಪರದೆಯನ್ನ ಮುಂದೆ ಇಟ್ಬಿಟ್ಟಿದ್ದಾರೆ. ಹಿಂಗಾಗಿ ಜನಗಳು ಕಲ್ಪನೆ ಮಾಡ್ಕೋತಾ ಇದ್ದಾರೆ. ಅದು ಆಗಬಾರ್ದು ಅಂತ ಹೇಳಿ.
ಇದು ಓಕೆ, ಮಾತಾಡಿ. ಇನ್ಸ್ಟಾಗ್ರಾಮ್ ಆಡಿಯೋ ಬರ್ತಾ ಇದೆ.
ಕ್ಲಿಯರ್ ಇದೆಯಲ್ಲ?
ಇದು ಓಕೆ, ಯೂಟ್ಯೂಬ್ ಕ್ಲಿಯರ್ ಇದೆ, ಇನ್ಸ್ಟಾಗ್ರಾಮ್ ಬರ್ತಿಲ್ಲ ಆಡಿಯೋ.
ಏನು ಪ್ರಾಬ್ಲಮ್?
ಇದ್ರಲ್ಲಿ ಮಾತಾಡಿ, ಯೂಟ್ಯೂಬ್ ಬರ್ತಿಲ್ಲ.
ಕ್ಲಿಯರಾ? ಆಡಿಯೋ ಕ್ಲಿಯರ್ ಇದ್ದರೆ ದಯವಿಟ್ಟು ಮೆಸೇಜ್ ಹಾಕಿಬಿಡಿ ಕಮೆಂಟ್ ಬಾಕ್ಸಲ್ಲಿ, ಆಡಿಯೋ ಕ್ಲಿಯರ್ ಅಂತ.
ಸರ್, ಇನ್ಸ್ಟಾಗ್ರಾಮ್ ಆಮೇಲೆ ಮಾಡ್ತೀನಿ. ಯೂಟ್ಯೂಬ್ ಹೋಗ್ತೀನಿ, ಯೂಟ್ಯೂಬಲ್ಲಿ ಮಾತಾಡಿ.
ಇರಲಿ ಇರಲಿ, ಅದು ಕಂಟಿನ್ಯೂ ಮಾಡಿ. ಯಾಕೆ ಆಡಿಯೋ ಪ್ರಾಬ್ಲಮ್ ಇದೆಯಾ?
ನಿಮ್ಮ ಇನ್ಸ್ಟಾಗ್ರಾಮ್ ಲೈವ್ ಆಡಿಯೋ ಪ್ರಾಬ್ಲಮ್ ಇದೆ.
ರೈಟ್, ಮತ್ತೆ ಅದರಲ್ಲಿ ಅಪ್ಲೋಡ್ ಮಾಡಿಬಿಡಿ. ಇಲ್ಲಿ ಸ್ನೇಹಿತರೆ, ಆಡಿಯೋ ನಮ್ಮದು ಇನ್ಸ್ಟಾಗ್ರಾಮ್ದು ಆಡಿಯೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಕೊನೆಯದಾಗಿ ಈ ಮಾನ್ಯ ಜಿಲ್ಲಾ SP ಅವರ ಈ ಮೆಸೇಜ್ ಏನಿದೆ, ಪತ್ರಿಕಾ ಪ್ರಕಟಣೆ ನೋಡಿ ಅನೇಕ ಜನ ಕೇಳ್ತಾ ಇದ್ದರು, ಇದೇನು ಮುಚ್ಚಿ ಹೋಗುತ್ತಾ ಅಂಥೇಳಿ ಒಂದು ಆತಂಕದಲ್ಲಿ ಇದ್ದರು. ಇದು ಮುಚ್ಚಿ ಹೋಗಬಾರ್ದು, ಮುಚ್ಚಿ ಹೋಗಲಾರ್ದಂಗೆ ನೋಡ್ಕೋಬೇಕಿದನ್ನ ಅಂಥೇಳಿ. ನಾನು ಎಲ್ರಿಗೂ ಕೂಡ ಒಂದೇ ಹೇಳೋದು, ನೋಡಿ, ಈ ಸೌಜನ್ಯ ಶಕ್ತಿ ಅನ್ನೋದಿದೆಯಲ್ಲ, ಅದನ್ನು ಮುಚ್ಚಿ ಹಾಕುವಂಥ ಶಕ್ತಿ ಯಾರಿಗೂ ಕೂಡ ಇಲ್ಲ. 13 ವರ್ಷ ಆದರೂ ಕೂಡ ಎಲ್ಲರ ಸಾಕ್ಷಿ ಪ್ರಜ್ಞೆಯನ್ನು ಅವಳು ಎಚ್ಚರಿಸ್ತಾ ಇದ್ದಾಳೆ. ಅದನ್ನು ಮುಂದಿಟ್ಕೊಂಡು, ಸೌಜನ್ಯ ಕೇಸನ್ನು ಮುಂದಿಟ್ಕೊಂಡು ಅನೇಕರು ದುಡ್ಡು ಮಾಡಿಕೊಂಡ್ರು. TV channel ಇರ್ಬೋದು, ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಇನ್ನು ಯಾರ್ಯಾರೋ ಕೂಡ ದುಡ್ಡು ಮಾಡಿಕೊಂಡ್ರು. ಆದರೆ ಇವತ್ತಿಗೂ ಕೂಡ ಇವತ್ತು ಇಡೀ ಜಗತ್ತಿನಾದ್ಯಂತ ಸಂಚಲನ ಸೃಷ್ಟಿ ಮಾಡಿದೆ. ಯಾಕೆ ಅಂತ ಹೇಳಿದರೆ, ನನ್ನ ಅಭಿಪ್ರಾಯದಲ್ಲಿ ನನ್ನ ಒಂದು ಪ್ರಜ್ಞೆಗೆ ಪದೇ ಪದೇ ಬರುವಂಥದ್ದು, ಸೌಜನ್ಯ ಆವಾಗ ಸೌಜನ್ಯ ಕುಟುಂಬದ ಮನೆ ಮಗಳಾಗಿದ್ಲು. ಆದರೆ ಈಗ ಇಡೀ ನಾಡಿನ ಮಗಳು, ಇಡೀ ದೇಶದ ಮಗಳಾಗಿದ್ದಾಳೆ. ಆನಂತರ ನನಗೆ ಗೊತ್ತಿರುವಂತಹ ಕೆಲವೊಂದಿಷ್ಟು ಮಾಹಿತಿಯ ಪ್ರಕಾರ ಆ ಘಟನೆ ನಡೆಯಬೇಕಾದರೆ ಕೇಳ್ಕೊಂಡ್ರು, ತನ್ನ ಮಾನವನ್ನು ಬೇಡ, ಬಹಳಷ್ಟು ಗೋಗರ್ಲು ಕೇಳ್ಕೊಂಡ್ಲು. ಕೊನೆಗೆ ಅವಳ ಜೀವ ಹೋಗಬೇಕಾದ್ರೆ ಅವಳು ಭಯ ಬೀಳಲಿಲ್ಲ, ಧೈರ್ಯವಾಗಿ ಹೇಳಿದ್ಲು ಅವಳು. ಕೊನೆ ಶಬ್ದ, ನಿಮ್ಮನ್ನ ಸರ್ವನಾಶ ಮಾಡಿಯೇ ತೀರ್ತೀನಿ ಅಂತ ಹೇಳಿ ಸೌಜನ್ಯ ಅವಳ ಕೊನೆಯ ಉಸಿರನ್ನ ಎಳೆದು ಬಿಟ್ಟಿದ್ದು, ನಿಮ್ಮನ್ನು ಸರ್ವನಾಶ ಮಾಡ್ತೀನಿ ಅಂಥೇಳಿ. ಹೀಗಾಗಿ ಅವಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಇವರು ಎಷ್ಟೇ ಪ್ರಯತ್ನ ಮಾಡಿದರು, ಹೂತಿಟ್ಟ ಶವಗಳು ಹೂತೇ ಇರಬೇಕು ಅಂಥೇಳಿ ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಹೂತಿಟ್ಟಿದ್ದು ಬರೀ ಶವ ಅಲ್ಲ, ಹೂತಿಟ್ಟಿದ್ದು ಸತ್ಯ. ಸತ್ಯ ಹೊರಗಡೆ ಬಂದೇ ಬರುತ್ತೆ, ಆದಷ್ಟು ಬೇಗ ಬರುತ್ತೆ. ಎಲ್ಲರೂ ಕೂಡ ಒಂದಾಗಿ ಈ ಹೋರಾಟಕ್ಕೆ ಬೆಂಬಲಿಸಿ. Justice for Soujanya. ನಮಸ್ತೆ.
So you just mentioned that you want to learn Python. So do not learn Python in manual way in 2025, because learning Python in manual way will take you like 6 months of your time. On top of that, you will be ultra non-productive in Python, because when you use AI inside your Python, when you use AI tools to do your Python coding, you'll be saving upwards of 95% of your time while you're coding, while you're debugging, while you're building web apps, and while you are scraping as well, right? So for tackling this same problem, we found like 10 useful tools for day-to-day Python development and Python work. So we have developed a program which is like absolutely beginner friendly. Even if you have zero knowledge in Python, you can join this program, and in 30 days you will be becoming pro of Python, that also using AI. You will be not becoming a Python developer, you will be becoming a 10x Python developer. And the best part, like we have democratized this program. So this 30-day program is just for rupees 199. Can you believe that?
ಇದು ಇನ್ವೆಸ್ಟಿಗೇಷನ್ ಅನ್ನ ದಿಕ್ಕು ತಪ್ಪಿಸುವಂತೆ ಕಾಣಿಸ್ತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಇದೆ.
ಒಂದು SIT ಆದಾಗ ಮಾತ್ರನೇ ಇದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ. See, it is a very very common sense. ಒಂದು ಸ್ಮಾಲ್ ಮರ್ಡರ್ ಆದ್ರೂ ಒಂದು ACP rank ಅವರು ಇಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಸೀರಿಯಸ್ ಮರ್ಡರ್ ಆದರೆ. ಅಂಥ ವಿಷಯದಲ್ಲಿ ಈ ಥರ ನೂರಾರು ಮರ್ಡರ್ ಆಗಿರ್ಬೇಕಾದ್ರೆ, ರೇಪ್ಗಳಾಗಿರ್ಬೇಕಾದ್ರೆ ವೆರಿ ವೆರಿ ಕಾಮನ್ ಸೆನ್ಸ್ ಇದು. ಸರ್ಕಾರ ಒಂದು ಉನ್ನತ ಅಧಿಕಾರಿಗಳನ್ನೇ ಇದಕ್ಕೆ ನಿಯೋಜನೆ ಮಾಡಬೇಕು. ಅದು ಈಗ ಅದು ಉದ್ದೇಶ ನಿಮಗೆಲ್ಲ ಗೊತ್ತಿರೋಂಗೆ ಈಗ ಲಾಸ್ಟ್ 3 ವಾರದಿಂದ ಏನು ನಡೀತಿದೆ ಅಲ್ಲಿ ಧರ್ಮಸ್ಥಳದ ಅಲ್ಲಿ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಇನ್ವೆಸ್ಟಿಗೇಷನ್ನು, ಆ ತನಿಖೆ ಪ್ರಾಪರಾಗಿ ನಡೀತಾ ಇಲ್ಲ. ಓಕೆ, ಅಲ್ಲಿ ಒಂದು ಜೂನಿಯರ್ ಮೋಸ್ಟ್ ಆಫೀಸರ್ ಇದ್ದಾರೆ, ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ನಡೀತಾ ಇದೆ. ಅವ್ರಿಗೆ ಅಷ್ಟು ಐಡಿಯಾನೂ ಬರೋದಿಲ್ಲ. ಏನೇ ಒಂದು ಕ್ಲಾರಿಫಿಕೇಷನ್, ಇಂಥ ಸೀರಿಯಸ್ ಅಫೆನ್ಸಲ್ಲಿ ಏನೇ ಒಂದು ಕ್ಲಾರಿಫಿಕೇಷನ್ ಅಂದ್ರೆ ಒಂದು DYSP phone ಮಾಡ್ತಾರಂತೆ, ತಿಳ್ಕೊತಾರಂತೆ. ಬರೀ 28 ವಯಸ್ಸು ಅವ್ರಿಗೆ ಒಂದು ಅಧಿಕಾರ. ಈ ಥರ ನೂರಾರು ಡೆಡ್ ಬಾಡಿ ಆಗಿರೋಂಥ ಕೇಸ್ಗಳು, ರೇಪ್ಗಳಾಗಿರೋಂಥ ಕಳ್ರಲ್ಲಿ ಬರಿಯಲಾಗಿರೋ ಪ್ಲೇಸಲ್ಲಿ it should be taken very seriously by the government. So ಅದಕ್ಕೋಸ್ಕರ ಇದು ಒಂದು SIT ಆದಾಗ ಮಾತ್ರನೇ ಇದಕ್ಕೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಅದಕ್ಕೋಸ್ಕರ ನಾವು CM ಹತ್ರ ನಿನ್ನೆ ಹೋಗಿ.